ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ಎಷ್ಟು ಪದವಿಗಳನ್ನ ಪಡೆದಿದ್ದೀವಿ, ಎಷ್ಟು ಪಾರಿತೋಷಕಗಳನ್ನ ಗಳಿಸಿದ್ದೀವಿ ಅನ್ನೋದು ಮುಖ್ಯ ಅಲ್ಲ. ನಮ್ಮ ಓದು ನಮಗೆ ಎಷ್ಟು ಸಂಸ್ಕಾರವನ್ನು ತಂದು ಕೊಟ್ಟಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ನಮ್ಮ ನಾವು ಮಾಡತಕ್ಕಂಥ ಕೆಲಸ ಎಷ್ಟು ಜನರ ಮುಖದಲ್ಲಿ ಅದು ನಗುವನ್ನು ತಂದಿದೆ, ಎಷ್ಟು ಜನರ ಕಣ್ಣೀರನ್ನು ಒರೆಸ್ತಾ ಇದೆ ಅನ್ನೋದು ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಇದು ಒಂದು ಧಾರ್ಮಿಕ ಸಭೆ, ಪೀಠಾಧಿಪತಿಗಳು ಇಲ್ಲಿ ಕೂತಿದ್ದಾರೆ. ನಾವು ದೈವತ್ವ ಅಂತೀವಿ, ಮೃಗತ್ವ ಅಂತೀವಿ, ಮನುಷ್ಯತ್ವ ಅಂತೀವಿ. ಮೃಗತ್ವ ಅಂದ್ರೆ ಬೇರೆಯವರ ಕಣ್ಣಲ್ಲಿ ನೀರನ್ನ ಬರಿಸುವಂಥದ್ದು, ಅದು ಮೃಗತ್ವ. ಆದರೆ ಕಣ್ಣೀರೇ ಬರದ ಹಾಗೆ ನೋಡಿಕೊಳ್ಳೋದು ದೈವತ್ವ. ಆದರೆ ಬಂದಂತ ಕಣ್ಣೀರನ್ನ ಒರೆಸುವಂಥದ್ದು ಮನುಷ್ಯತ್ವ ಅಂತ ಹೇಳ್ಬೇಕಾಗುತ್ತೆ.